ವೀಕ್ಷಕರೇ ನಮಸ್ಕಾರ. ಬೆಳಗಾವಿ ಜಿಲ್ಲೆ ಯಾವಾಗಲೂ ಸುದ್ದಿಯೋ ಸುದ್ದಿ. ಈ ಕಡೆ ರಮೇಶ್ ಜಾರಕಿಹೊಳಿ ಉಸ್ತುವಾರಿ ಮಂತ್ರಿ ಲಕ್ಷ್ಮಿ ಹೆಬ್ಬಾಳ್ಕರ್ ಬಗ್ಗೆ ಕುಕ್ಕರ್ ಬಗ್ಗೆ ಗುಡುಗಿದರೆ, ಈ ಕಡೆ ಲಕ್ಷ್ಮಿ ಹೆಬ್ಬಾಳ್ಕರ್ ಗ್ರಾಮೀಣ ಶಾಸಕಿ ಪೂಜೆ ಪುನಸ್ಕಾರದೊಂದಿಗೆ ಅಭಿವೃದ್ಧಿ ಕಾರ್ಯವೇ ನನ್ನ ಕೆಲಸ, ನಾವು ಯಾವುದೇ ಮಾತುಗೆ ಕಿವಿಗೊಡೋದಿಲ್ಲ, ನಮ್ಮದೇ ಅಭಿವೃದ್ಧಿಯೇ ಪರಮ ಮಂತ್ರ, ನಿಮ್ಮ ಮನೆ ಮಗಳು ಅಂತ ಮರಾಠ ಕಾಲನಿ ಶಾಹು ನಗರದಲ್ಲಿ ಅನೇಕ ಇವತ್ತು ರಸ್ತೆ ಕಾಮಗಾರಿಗಳನ್ನ ಪೂಜೆಗಳನ್ನ ಮಾಡುತ್ತಿರುವ ದೃಶ್ಯಗಳನ್ನು ಸಹಿತ ನಮ್ಮ ದೃಶ್ಯದಲ್ಲಿ ನೋಡಬಹುದು. ವೀಕ್ಷಕರೇ, ಬೆಳಗಾವಿ ಜಿಲ್ಲೆ ಯಾವಾಗಲಿಗೂ ಎಲ್ಲರಿಗೂ ಒಂದು ಮಾಧ್ಯಮನ ಹಿಡ್ಕೊಂಡು ಎಲ್ಲ ಜನರಿಗೂ ಒಂದು ಮನರಂಜನೆನೋ ಮನರಂಜನೆ, ಸುದ್ದಿಯೋ ಸುದ್ದಿ, ಡೈಲಿ ದೈನಂದಿನ ನೋಡಿ ಅವ್ರು ಅದನ್ನು ಮಾತಾಡಿದರು, ಇವ್ರು ಇದನ್ನು ಮಾತಾಡಿದರು. ಈ ಮಧ್ಯದಲ್ಲಿ ಬೆಳಗಾವಿ ಕರ್ನಾಟಕ ರಾಜ್ಯ ಅಲ್ಲ, ವಿಶ್ವದಲ್ಲೇ ಗಮನ ಸೆಳೆದಂಥ ಬೆಳಗಾವಿ ಯಾವಾಗಲೂ ಕುಂದಾನಗರಿ, ಕುಂದಾನಗರಿನ ಆಗುತ್ತೆ. ಗೋಕಾಕ್ ಯಾವಾಗಲೂ ಗಟ್ಟಿ ಕರ್ದಂಟ್ ನಾಡೇ ಆಗುತ್ತೆ. ವೀಕ್ಷಕರೇ, ಇದೊಂದು ಮಹತ್ವವಾದ ಸುದ್ದಿ, ಮತ್ತೆ ರೋಮಾಂಚನಕಾರಿ ಸುದ್ದಿ, ರಾಜಕೀಯ ಸುದ್ದಿ, ಕಂಪ್ಲೀಟ್ ಸ್ಟೋರಿ, ಮನರಂಜನೆ, ಹಾಡಿನೊಂದಿಗೆ ಅನೇಕ ರೀತಿಯ ಸೊಗಸಾದ ಒಂದು ಅದ್ಭುತ ಸುದ್ದಿಗಳೊಂದಿಗೆ ಬರುತ್ತೇನೆ. ವೀಕ್ಷಕರೇ ನಮಸ್ಕಾರ.
ಶ್ರೀ ಸಾಯಿ ಗಣಪತಿ ಜ್ಯೋತಿಷ್ಯ ಮಂದಿರ.
ನಿಮ್ಮ ಯಾವುದೇ ರೀತಿ ಕಷ್ಟಕರವಾದ ಸಮಸ್ಯೆ ಇದ್ದರೆ ಕೊಳ್ಳೇಗಾಲದ ದೈವಶಕ್ತಿ ಹಾಗೂ ಮಂತ್ರಶಕ್ತಿಯಿಂದ 5 ದಿನಗಳಲ್ಲಿ ಪರಿಹಾರ ಮಾಡಿಕೊಡುತ್ತಾರೆ. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ತೊಂದರೆ, ಉದ್ಯೋಗ ಅಡಚಣೆ, ಮದುವೆ ವಿಚಾರದಲ್ಲಿ ವಿಘ್ನ, ವ್ಯಾಪಾರ ನಷ್ಟ, ಸಂತಾನ ಫಲ ಇಲ್ಲದಿದ್ದರೆ, ಆರೋಗ್ಯದಲ್ಲಿ ತೊಂದರೆ, ಗಂಡ ಹೆಂಡತಿ ಕಲಹ, ಡಿವೋರ್ಸ್ ಪ್ರಾಬ್ಲಮ್, ಸಾಲಬಾಧೆ, ಸ್ತ್ರೀ ವಶೀಕರಣ ಹಾಗೂ ಪುರುಷ ವಶೀಕರಣ ನಿಮ್ಮ ಇಷ್ಟಾರ್ಥ ಪ್ರಕಾರ ಮಾಡಿಕೊಡುತ್ತಾರೆ. ನಿಮ್ಮ ಮನಸ್ಸಿನಲ್ಲಿ ಯಾವುದೇ ರೀತಿ ಗುಪ್ತ ಸಮಸ್ಯೆ ಇದ್ದರೆ, ಯಾರಿಗೂ ಹೇಳ್ಕೊಳಕ್ಕಾಗದೆ ಮಾನಸಿಕವಾಗಿ ನಿಮ್ಮ ಜೀವನದಲ್ಲಿ ನೀವು ಜಿಗುಪ್ಸೆ ಹೊಂದಿದರೆ ಕೊಳ್ಳೇಗಾಲದ ಮಂತ್ರಶಕ್ತಿಯಿಂದ 5 ದಿನಗಳಲ್ಲಿ ಪರಿಹಾರ ಶತಸಿದ್ಧ. ಅಸಾಧ್ಯವಾದದು ಇಲ್ಲಿ ಸಾಧ್ಯ. ಗುರುಜಿ ಅವರನ್ನು ನೇರವಾಗಿ ನಿಮ್ಮ ಮನೆಗೆ ಬಂದು ಭೇಟಿ ಮಾಡಬಹುದು.
ವಿಳಾಸ.